ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ಹೊಸತಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅದೇ ಥರ ಬೆಲ್ ಬಟನಲ್ಲಿ ಆಲ್ ಅಂತ ಕೊಡಿ. ಇವತ್ತು ಯಾವ ವಿಷಯ ಬಗ್ಗೆ ನಾನು ಮಾತನಾಡಲಿಕ್ಕೆ ಬಂದಿದ್ದೇನೆ ಅಂದರೆ, ಹೆಂಡತಿ ಅಂದರೆ ನಮ್ಮ ಮನೆಯ ಒಂದು ಮುಖ್ಯಸ್ಥೆ ಆಗಿರ್ತಾಳೆ. ಅಂದರೆ ಹೆಂಡತಿ ಅಂದರೆ ಯಾವ ರೀತಿ ಗೌರವ ಕೊಡಬೇಕು ಅಂದರೆ, ಹೆಂಡತಿ ಅಂದರೆ ನೋಡಿ, ನಿಮ್ಮ <clears throat> ಹೆಂಡತಿ ಅಂದರೆ ಅವರು ಎಲ್ಲವನ್ನು ತ್ಯಾಗ ಮಾಡಿ ನಿಮ್ಮ ಮನೆಗೆ ಬಂದು ಬಿಡ್ತಾಳೆ. ತನ್ನ ತಂದೆ ತಾಯಿಯನ್ನು ದೂರ ಮಾಡ್ತಾಳೆ. ಅದೇ ಥರ ಒಡ ಹುಟ್ಟಿದವರನ್ನು, ಊರನ್ನು, ಬೆಳೆದವರನ್ನು ಎಲ್ಲ ಬಿಟ್ಟು ತನ್ನ ಗಂಡನೇ ಸರ್ವಸ್ವದಿಂದ ಬಂದು ಬಿಡುತ್ತಾಳೆ. ಆಮೇಲೆ ಬಂದಾಗ ಗಂಡನ ಮನೆಯಲ್ಲಿ ಯಾವ ರೀತಿ ಅಂದರೆ, ಗಂಡನ ಮೀಟಿ ಹೊಸ ಪರಿಚಯ ಆಗಿರುತ್ತದೆ. ನಿಮಗೋಸ್ಕರ ಬದುಕ್ತಾಳೆ ಅವಳು. ನಿಮಗೋಸ್ಕರವಾಗಿ ಒಂದು ಅಂದರೆ ಮೂರು ಹೊತ್ತು ಕೂಡ ನಿಮಗೋಸ್ಕರವಾಗಿ ಕೆಲಸ ಮಾಡ್ತಾರೆ. ಒಂದು ತಿಂಗಳು ಕೂಡ ಅವಳು ಹಣ ತಗೊಳ್ಳಲ್ಲ. ಅಂದರೆ ನಿಮ್ಮ ಸೇವಕಿಯಾಗಿರುತ್ತಾಳೆ. ಅವಳಿಗೆ ಗೌರವ ಕೊಡಿ. ಮತ್ತು ನಿಮ್ಮ ಮಕ್ಕಳನ್ನು ಸಾಕಿ ಬೆಳೆಸ್ತಾಳೆ. ಬೆಳಿಗ್ಗೆ ನೀವು ಏಳುವಾಗ 8 ಗಂಟೆ, 7 ಗಂಟೆ ಆಗ್ಬೋದು. ಅವಳು ಎದ್ದು ಬೆಳಗ್ಗಿನ ಜಾವದಲ್ಲಿ ಎದ್ದು ಟಿಫಿನ್ ರೆಡಿ ಮಾಡಿ ಗಂಡನಿಗೆ ಆಫೀಸಿಗೆ ಹೋಗುವಾಗ ಎಲ್ಲ ರೆಡಿ ಮಾಡಿ ಕೊಡ್ತಾಳೆ. ಅದೇ ರೀತಿ <clears throat> ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾಳೆ. ಆ ನಂತರ ಮತ್ತೆ ಅವಳ ಕೆಲಸ ರುಟೀನಲ್ಲಿ ಮತ್ತೆ ಅತ್ತೆ ಮಾವನಿಗೆ ಫುಡ್ ರೆಡಿ ಮಾಡ್ತಾಳೆ ಮಧ್ಯಾಹ್ನದ್ದು. ಆ ಥರ ಅಂದರೆ 24 ಅವರ್ಸಲ್ಲಿ ಕೆಲಸದಲ್ಲಿ ಇರ್ತಾರೆ. ಅದೇ ಥರ ಯಾವ ಥರ ಅಂದರೆ, ನೀವು ಹೊರಗಡೆಯಲ್ಲಿ ಯಾವುದಾದ್ರೂ ಒಂದು ದಿವಸ ಊಟ ಮಾಡಿದರೂ ಕೂಡ ಫ್ರೆಂಡ್ಸ್ ಜೊತೆ, ಅಟ್ಲೀಸ್ಟ್ ಅವಳ ಜೊತೆ ಒಂದು ಕಾಲ್ ಮಾಡಿ ಹೇಳಿ, ನಾನು ಫ್ರೆಂಡ್ಸ್ ಜೊತೆ ಊಟ ಮಾಡ್ತಾ ಇದ್ದೀನಿ. ಬಂದರೂ ಕೂಡ ಮನೆಯಲ್ಲಿ ಅವಳೆಲ್ಲ ಫುಡ್ಡೆಲ್ಲ ರೆಡಿ ಮಾಡಿರ್ತಾಳೆ. ನೀವು ಊಟ ಮಾಡಲ್ಲ ಅಂದರೂ ಕೂಡ ಸುಮ್ಮನೆ ಅವಳ ಜೊತೆ ಕುಳಿತು ಒಂದು ಸ್ವಲ್ಪ ತಿಂದು ಬಿಡಿ, ಅವಳಿಗೆ ಕೂಡ ಖುಷಿ ಆಗುತ್ತದೆ. ಆ ಥರ ಮಾಡ್ಕೊಂಡೋಗಿ ಹೆಂಡತಿಗೆ ಗೌರವ ಕೊಡಿ ಅವಳಿಗೆ. ಇಲ್ಲ ಅಂದರೆ ಹೆಂಡತಿಗೆ ಬರೋದು ಅಂದರೆ ಬೈಯೋದು, ಹೊಡೆಯೋದು, ಇದು ಮಾಡಿದರೆ ಅಂದರೆ ಆ ಫ್ಯಾಮಿಲಿ ಮುಂದಕ್ಕೆ ಹೋಗಲ್ಲ. ತುಂಬ ನೋವು ನಲಿಯಲ್ಲಿ ಇರ್ತಾರೆ ಅವರು. ಅವ್ರ ಜೊತೆ ಗೌರವ ಕೊಡಿ, ಅವರನ್ನು ಪ್ರೀತಿಸಿ. ಅವರಿಗೆ ಈ ಥರ ಮಾಡಿದರೆ ಅವರು ತುಂಬ ಸಂತೋಷ ಪಡ್ತಾರೆ ಜೀವನದಲ್ಲಿ. ನಿಮಗೆ ಒಳ್ಳೆ ಹೆಂಡತಿಯಾಗಿರ್ತಾಳೆ, ನಿಮಗೆ ಎರಡನೇ ತಾಯಿಯಾಗಿ ಬಂದು ಬಿಡ್ತಾಳೆ.
ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ತಾಯಿಯಾಗಿರ್ತಾಳೆ. ಒಂದೊಂದು ಒಳ್ಳೊಳ್ಳೆ ಅನ್ಯೋನ್ಯತೆಯಲ್ಲಿ ಇರಿ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಇದಕ್ಕೊಂದು ಲೈಕ್ ಮತ್ತು ಶೇರ್ ಮತ್ತು ಕಮೆಂಟ್ ಮಾಡಿ. ಅದೇ ರೀತಿ ಹೊಸೊಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಸರಿ ಬ್ಲಾಗ್. ಬಾಯ್ ಬಾಯ್.